ನಿಖಿಲ್ ಕೋಪದಿಂದ ವಿರಾಟ್ ಕ್ಯಾಬಿನ್ಗೆ ಹೋಗ್ತಾನೆ. ಅವನ ಕಡೆ ನೋಡ್ತಾ, ನೀನು ಬೆಳಗ್ಗೆಯಿಂದ ಯಾಕೆ ಬರಲಿಲ್ಲ ಅಂತ ಕೇಳ್ತಾನೆ ವಿರಾಟ್. ಒಂದು ಪ್ರಾಜೆಕ್ಟ್ ಬಗ್ಗೆ ತನುಜಾ ಜೊತೆ ಡಿಸ್ಕಸ್ ಮಾಡಬೇಕಿತ್ತು, ಅದಕ್ಕೆ ಬರೋದಕ್ಕಾಗಲಿಲ್ಲ ಅಂತ ಅವನ ಎದುರಿಗಿನ ಚೇರ್ನಲ್ಲಿ ಕೂತ್ಕೊಳ್ತಾನೆ ನಿಖಿಲ್. ಚಂದನ ಎಲ್ಲಿದ್ದಾಳೆ? ತನುಜಾ ಮತ್ತು ಚಂದನ ಶ್ರುತಿ ಹತ್ರ ಹೋಗಿದ್ದಾರೆ. ಈಗ ನಾನು ಏನು ಮಾಡಲಿ? ಈ ವಿಷಯನ ವಿರಾಟ್ ಹತ್ರ ಹೇಳಿಬಿಡ್ಲಾ? ಹ್ಞೂ, ಇದೇ ಸರಿಯಾದ ಸಮಯ ಅಂತ ಗಟ್ಟಿಯಾಗಿ ಉಸಿರು ಬಿಟ್ಟು, ವಿರಾಟ್, ಅದು ಚಂದನ ಡಾಕ್ಟರ್ ಅಂತ ಇನ್ನೇನು ಹೇಳೋ ಅಷ್ಟರಲ್ಲಿ ವಿರಾಟ್ ಫೋನ್ ರಿಂಗ್ ಆಗುತ್ತೆ. ವೆಯ್ಟ್ ಅಂತ ಕಾಲ್ ಆನ್ಸರ್ ಮಾಡ್ತಾನೆ ವಿರಾಟ್. ನಿಖಿಲ್ ವಿರಾಟ್ ಕಡೆಯೇ ನೋಡ್ತಾ ಇರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಕಾಲ್ ಕಟ್ ಮಾಡಿ ನಿಖಿಲ್ ಕಡೆ ನೋಡ್ತಾ, ನಾನು ಆನಂದ್ ಜೊತೆ ಒಂದು ಕಡೆ ಹೋಗಬೇಕು, ಸೊ ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ ಅಂತ ತನ್ನ ಚೇರ್ನಿಂದ ಎದ್ದು ಹೊರಗೆ ಹೋಗ್ತಾನೆ ವಿರಾಟ್. ಶೆಟ್, ಈಗೇನು ಮಾಡಲಿ ಅಂತ ಕೋಪದಿಂದ ಟೇಬಲ್ ಮೇಲೆ ಒಂದು ಪಂಚ್ ಕೊಡ್ತಾನೆ ನಿಖಿಲ್. ರಾತ್ರಿ ವಿರಾಟ್ ಮನೆಗೆ ಹೋದ ತಕ್ಷಣ ನೇರವಾಗಿ ತನ್ನ ರೂಮ್ಗೆ ಹೋಗಿ ಚಂದನಾಳಿಗಾಗಿ ಸುತ್ತಲೂ ಹುಡುಕ್ತಾನೆ. ಆದರೆ ಅವಳು ರೂಮ್ನಲ್ಲಿ ಇಲ್ಲದಿದ್ದಕ್ಕಾಗಿ ತನ್ನ ಬ್ಲೇಸರ್ ತೆಗೆದು ಬಾಲ್ಕನಿ ಕಡೆ ಹೋಗ್ತಾನೆ. ಬಾಲ್ಕನಿಯ ರೈಲಿಂಗ್ ಮೇಲೆ ಕೈಯಿಟ್ಟು ಆಕಾಶದಲ್ಲಿ ಚಂದಮಾಮನ ಕಡೆ ನೋಡ್ತಾ ನಿಂತಿರ್ತಾಳೆ ಚಂದನ. ಅವಳನ್ನು ಹಾಗೆ ನೋಡಿ ಅವಳ ಹತ್ರ ಹೋಗಿ ಹಿಂದಿನಿಂದ ಅಪ್ಕೊಳ್ತಾನೆ ವಿರಾಟ್. ಏನು ರಿಯಾಕ್ಟ್ ಮಾಡದೆ ಹಾಗೆ ಇರ್ತಾಳೆ ಚಂದನ. ಅವಳ ಭುಜದ ಮೇಲೆ ಗಲ್ಲ ಇಟ್ಟು, what happened sweetheart ಅಂತ ಕೇಳ್ತಾನೆ ವಿರಾಟ್. ಹಾಗೆಯೇ ಚಂದಮಾಮನ ಕಡೆ ನೋಡ್ತಾ, ನೀವು ನನ್ನನ್ನು ಪ್ರೀತಿಸ್ತೀರಾ ಅಲ್ವಾ ವಿರಾಟ್ ಅವರೇ? ಒಂದು ಕ್ಷಣವೂ ವ್ಯರ್ಥ ಮಾಡದೆ, ನೀನು ಊಹಿಸೋದಕ್ಕೂ ಸಾಧ್ಯವಾಗದಷ್ಟು ಮಟ್ಟಿಗೆ ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಅವಳನ್ನು ತನ್ನ ಕಡೆ ತಿರುಗಿಸ್ಕೊಳ್ತಾನೆ ವಿರಾಟ್. ಅವಳ ಮುಖವನ್ನು ತನ್ನೆರಡೂ ಕೈಗಳಿಂದ ಹಿಡಿದು, ಈ ಪ್ರಶ್ನೆ ಯಾಕೆ ಸ್ವೀಟಾರ್ಟ್? ನಾನು ಈ ಪ್ರಶ್ನೆ ಕೇಳಬಾರ್ದಾ ವಿರಾಟ್ ಅವರೇ ಅಂತ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ತಾಳೆ. ಅವಳ ಹಣೆಗೆ ತನ್ನ ಹಣೆಯನ್ನು ಆನಿಸಿ, ಕೇಳ್ಬೋದು ಸ್ವೀಟಾರ್ಟ್, ಆದರೆ ನೀನು ಕಾರಣ ಇಲ್ಲದೆ ಯಾವತ್ತೂ ಯಾವುದೇ ಪ್ರಶ್ನೆ ಕೇಳೋದಿಲ್ವಲ್ಲ ಅಂತ ವಿರಾಟ್ ಅಂದ ತಕ್ಷಣ ಚಂದನಾಳ ಮುಖದಲ್ಲಿ ನಗು ಮೂಡುತ್ತೆ. ನನ್ನ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತು ಅನಿಸುತ್ತೆ. Any doubt sweetheart? ಅವಶ್ಯಕತೆ ಇಲ್ಲ. ಹಾಗೆ ಸ್ವಲ್ಪ ಹೊತ್ತು ಇಬ್ಬರು ಒಬ್ಬರ ಕಣ್ಣಲ್ಲಿ ಒಬ್ಬರು ನೋಡ್ಕೊಂಡ ಮೇಲೆ ರೈಲಿಂಗ್ಗೆ ಒರ್ಕೊಂಡು ಅವನ ಕಡೆ ನೋಡ್ತಾ, ಯಾರಾದರೂ ನನ್ನ ಹತ್ರ ನಿಮ್ಮ ವಿರುದ್ಧವಾಗಿ ಏನಾದರೂ ಹೇಳಿದ್ರೆ ಆಗ ಏನಾಗುತ್ತೆ ವಿರಾಟ್ ಅವರೇ? ಮುಖದಲ್ಲಿ ಯಾವುದೇ ಎಕ್ಸ್ಪ್ರೆಷನ್ಸ್ ಇಲ್ಲದೆ, ಆರ್ ಡಿನ ವೀಕ್ ಮಾಡಲು ಇದೊಂದು ದೊಡ್ಡ ಪ್ಲ್ಯಾನ್ ಅಂತ ಅರ್ಥ. ಆ ವ್ಯಕ್ತಿ ನನ್ನ ಸ್ಮ್ಯಾಶ್ ಮಾಡೋದಕ್ಕೆ ನೋಡ್ತಿದ್ದಾನೆ ಅಂತ ಅರ್ಥ. ಒಂದು ವೇಳೆ ಯಾರಾದರೂ ನಮ್ಮಿಬ್ಬರನ್ನ ಬೇರ್ಪಡಿಸೋದಕ್ಕೆ ನೋಡಿದ್ರೆ, ನನ್ನನ್ನು ನಿಮ್ಮಿಂದ ದೂರ ಮಾಡೋದಕ್ಕೆ ನೋಡಿದ್ರೆ, ಹಾಗಿದ್ರೆ ಆ ವ್ಯಕ್ತಿ ತನ್ನ ಸಾವನ್ನು ತಾನೇ ಬಯಸ್ತಿದ್ದಾನೆ ಅಂತ ಅರ್ಥ ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್.
ಹಾಗಲ್ಲದೆ ಆ ವ್ಯಕ್ತಿಗೆ ನೀವಂದರೆ ಇಷ್ಟ ಏನೋ, ನಿಮ್ಮನ್ನು ಪ್ರೀತಿಸ್ತಿದ್ದಾರೇನೋ? ಅವಳು ಸೊಂಟ ಹಿಡಿದು ಹತ್ತಿರ ಸೆಳೆದು, ಯಾರ ಬಗ್ಗೆ ಮಾತಾಡ್ತಿದ್ಯಾ ನೀನು ಸ್ವೀಟಾರ್ಟ್? ವಿರಾಟ್ ಕಡೆ ನೋಡಿ ಅವನ ಕೈ ಹಿಡಿದು ರೂಮ್ ಒಳಗಡೆ ಕರ್ಕೊಂಡು ಹೋಗಿ ಅವನನ್ನು ಬೆಡ್ ಮೇಲೆ ಕೂರಿಸಿ ತನ್ನ ಫೋನನ್ನು ಅವನ ಕೈಗೆ ಕೊಡ್ತಾಳೆ ಚಂದನ. ವಿರಾಟ್ ಅವಳ ಫೋನ್ ಕಡೆ ನೋಡಿದ ಮೇಲೆ ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗುತ್ತವೆ. ಚಂದನ ಸುಮ್ಮನೆ ಅವನನ್ನೇ ನೋಡ್ತಾ ಇರ್ತಾಳೆ. ಫೋನ್ ಸ್ಕ್ರೀನ್ ಕಡೆ ಕೋಪದಿಂದ ನೋಡ್ತಾ, ನಿನಗೆ ಇವರ ಮೇಲೆ ನಂಬಿಕೆ ಇದೆಯಾ ಸ್ವೀಟಾರ್ಟ್? ನನಗೆ ಕೇವಲ ನನ್ನ ವಿರಾಟ್ ಅವ್ರ ಮೇಲೆ ನಂಬಿಕೆ ಇದೆ ಅಂತ ಚಂದನ ಅಂದ ತಕ್ಷಣ ಅವಳ ಕಡೆ ನೋಡ್ತಾನೆ ವಿರಾಟ್. ಒಂದು ವೇಳೆ ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲದೆ ಹೋಗಿದ್ರೆ ನಾನೀಗ ಇಲ್ಲಿ ಇರ್ತಿರ್ಲಿಲ್ಲ, ಮತ್ತೆಲ್ಲಿರ್ತಿದ್ದೆ, ಇಲ್ಲಿಂದ ಹೊರ್ಟು ಹೋಗ್ತಿದ್ದೆ. ಆಮೇಲೆ ನೀವು ನನ್ನ ಅಂತ ಹೇಳ್ತಿದ್ದ ಅವಳ ಬಾಯಿ ಮೇಲೆ ಕೈ ಇಟ್ಟು, ಇನ್ನೊಮ್ಮೆ ಇಂತಹ ಮಾತುಗಳು ನಿನ್ನ ಬಾಯಿಂದ ಬರಬಾರ್ದು ಅಷ್ಟೇ, ಯಾಕೆ ನಿನ್ನ ಮೈಂಡ್ ಒಳಗೆ ಕೂಡ ಬರಬಾರ್ದು, ಗಾಟ್ it sweetheart ಅಂತ ಗಂಭೀರವಾಗಿ ಹೇಳ್ತಾನೆ ವಿರಾಟ್. ವಿರಾಟ್ ಕಡೆ ಒಂದು ಸಲ ನೋಡಿ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟು, ನೋಡಿದ್ದೆ ಬೇಬಿ, ನಿಮ್ಮ ಡ್ಯಾಡಿ ಹೇಗೆ ನನ್ನ ಹೆದರಿಸ್ತಿದ್ದಾರೆ ಅಂತಾಳೆ ಚಂದನ. ನೀನು ನನ್ನ ಬೇಬಿಗೆ ನನ್ನ ಬಗ್ಗೆ ದೂರ ಹೇಳ್ತಿದ್ಯಾ? ದೂರಲ್ಲ, ನಾನು ನಿಜವನ್ನೇ ಹೇಳ್ತಿದ್ದೀನಿ. ಹೋ, ಹಾಗಾದರೆ ನಾನು ನಿನ್ನನ್ನು ಹೆದರಿಸ್ತಿದ್ದೀನಾ? ಹೌದು ಅಂತ ವಿರಾಟ್ ತುಟಿಗಳ ಮೇಲೆ ಸಣ್ಣ ಮುತ್ತು ನೀಡಿ ನಗ್ತಾಳೆ ಚಂದನ. ಅವಳು ಹಾಗೆ ಮಾಡ್ತಿದ್ದಂತೆ ಅವನ ಮುಖದಲ್ಲಿ ನಗು ಮೂಡುತ್ತೆ. ನನಗೆ ನಿದ್ರೆ ಬರ್ತಿದೆ ವಿರಾಟ್ ಅವರೇ. ಸ್ಲೀಪ್ ಸ್ವೀಟಾರ್ಟ್ ಅಂತ ಅವಳನ್ನು ಬೆಡ್ ಮೇಲೆ ಮಲಗಿಸಿ ತಾನು ಪಕ್ಕದಲ್ಲಿ ಮಲಗಿ ಅವಳ ತಲೆಯನ್ನು ತನ್ನ ಎದೆ ಮೇಲೆ ಇಟ್ಕೊಳ್ತಾನೆ. ಸ್ವಲ್ಪ ಹೊತ್ತಿನಲ್ಲೇ ಚಂದನ ನಿದ್ರಿಸ್ತಾಳೆ. ಆದರೆ ವಿರಾಟ್ಗೆ ನಿದ್ರೆ ಬರೋದಿಲ್ಲ. ಒಂದು ಸಲ ಚಂದನಾಳ ಕಡೆ ನೋಡ್ತಾನೆ. ಅವಳು ನೆಮ್ಮದಿಯಿಂದ ನಿದ್ರಿಸ್ತಾ ಇರೋದನ್ನು ನೋಡಿ ಅವಳ ಹಣೆ ಮೇಲೆ ಮುತ್ತಿಟ್ಟು ಬೆಡ್ನಿಂದ ಎದ್ದು ಇಬ್ಬರ ಫೋನ್ ತೆಗೆದುಕೊಂಡು ಬಾಲ್ಕನಿಗೆ ಹೋಗ್ತಾನೆ ವಿರಾಟ್. ಚಂದನ ಫೋನಲ್ಲಿ ಏನೋ ಮಾಡಿ ತನ್ನ ಫೋನಿಂದ ಆನಂದ್ಗೆ ಕಾಲ್ ಮಾಡ್ತಾನೆ. Hello Anand. Yes boss. Shruti ಮಲಗಿದಾಳಾ? S boss, ಮಲಗಿದಾಳೆ. ನಾನು ನಿನಗೆ ಒಂದು ನಂಬರ್ ಕಳಿಸಿದ್ದೀನಿ, ನನಗೆ ನಾಳೆಯೊಳಗೆ ಆ ನಂಬರ್ಗೆ ಸಂಬಂಧಿಸಿದ ಎಲ್ಲ ಡೀಟೇಲ್ಸ್ ಬೇಕು. Okay boss, good night. Good night ಅಂತ ಕಾಲ್ ಕಟ್ ಮಾಡಿ ಚಂದನಾಳ ಫೋನ್ ಸ್ಕ್ರೀನ್ ಕಡೆ ಕೋಪದಿಂದ ನೋಡ್ತಾ, ನನಗೆ ನನ್ನ ಚಂದನಾಳ ಜೊತೆ ತಪ್ಪಿ ಬೇರೆ ಯಾರ ಜೊತೆಯೂ ನನ್ನ ಹೆಸರು ಲಿಂಕ್ ಆಗೋದು ನಿಜಕ್ಕೂ ಇಷ್ಟ ಇಲ್ಲ ಅಂತ ಮೌನವಾಗಿ ಅಂದ್ಕೊಳ್ತಾನೆ ವಿರಾಟ್. ನಿಜಕ್ಕೂ ಏನಾಗಿತ್ತೆಂದರೆ, ಬೆಳಗ್ಗೆ ಚಂದನಾಳಿಗೆ ಒಂದು ನಂಬರ್ನಿಂದ ಮೆಸೇಜ್ ಬಂದಿತ್ತು.
ಅದೇ ನಂಬರ್ನಿಂದ ವಾಟ್ಸಪ್ನಲ್ಲಿ ಕೆಲವು ಫೋಟೋಗಳು ಕೂಡ ಬಂದಿದ್ವು. ಅದರಲ್ಲಿ ವಿರಾಟ್ ಮತ್ತು ಸ್ನೇಹ ತುಂಬ ಕ್ಲೋಸ್ ಆಗಿರ್ತಾರೆ. ಒಂದು ಫೋಟೋದಲ್ಲಂತೂ ಅವರೆಷ್ಟು ಕ್ಲೋಸ್ ಆಗಿರ್ತಾರೆ ಅಂದರೆ ನೋಡೋರು ಅವರಿಬ್ಬರು ಕಿಸ್ ಮಾಡ್ತಿದ್ದಾರೆ ಅಂದ್ಕೊಳ್ಳುವಂತಿತ್ತು. ಅದಕ್ಕೆ ಆ ಫೋಟೋಗಳ ಕಡೆ ಕೋಪದಿಂದ ನೋಡ್ತಾ ಸ್ವಲ್ಪ ಹೊತ್ತಿನ ನಂತರ ರೂಮ್ಗೆ ಹೋಗಿ ಫೋನ್ ಸ್ಟ್ಯಾಂಡ್ ಮೇಲಿಟ್ಟು ಚಂದನಾಳ ಪಕ್ಕ ಮಲಗಿ ಅವಳನ್ನು ಅಪ್ಕೊಂಡು ಕಣ್ಮುಚ್ಕೊಳ್ತಾನೆ ವಿರಾಟ್. ಬೆಳಿಗ್ಗೆ ಚಂದನ ಬೇಗ ಏಳ್ತಾಳೆ. ಯಾಕಂದರೆ ಇಂದು ಶ್ರುತಿಗೆ ಸೀಮಂತ ಮಾಡಬೇಕಂತ ನಿನ್ನೆಯೇ ಎಲ್ಲ ಮಾತಾಡ್ಕೊಂಡಿದ್ರಿಂದ ಅದಕ್ಕೆ ಸಂಬಂಧಿಸಿದ ತಯಾರಿ ನಡೆಸಬೇಕಿತ್ತು. ವಿರಾಟ್ ಕಣ್ಣು ಬಿಡೋ ಅಷ್ಟರಲ್ಲಿ ಚಂದನ ಡ್ರೆಸ್ಸಿಂಗ್ ಟೇಬಲ್ ಎದುರು ನಿಂತು ರೆಡಿ ಆಗ್ತಾ ಇರ್ತಾಳೆ. ಕನ್ನಡಿಯಿಂದ ತನ್ನನ್ನೇ ನೋಡ್ತಿರೋ ವಿರಾಟ್ ಕಡೆ ನೋಡಿ, ಗುಡ್ ಮಾರ್ನಿಂಗ್ ವಿರಾಟ್ ಅವರೇ ಅಂತ ನಗ್ತಾ ಹೇಳ್ತಾಳೆ Chandana. Good morning sweetheart, ಆದರೆ ನೀನು ಇಷ್ಟು ಬೇಗ ಯಾಕೆದ್ದೆ? ಇದು ನೀನು ಏಳೋ ಸಮಯ ಅಲ್ವಲ್ಲ? ಹೌದು, ಆದರೆ ಇಂದು ಶ್ರುತಿಗೆ ಬೇಬಿ ಶವರ್ ಮಾಡಬೇಕೆಂದು ನಾವೆಲ್ಲ ಫಿಕ್ಸ್ ಮಾಡಿದ್ದೀವಿ, ಅದಕ್ಕೆ ಕೆಲವು ತಯಾರಿ ಇರುತ್ತಲ್ಲ. ಯಾವಾಗ ಫಿಕ್ಸ್ ಮಾಡಿದೆ? ನನ್ನ ಹತ್ರ ಯಾವಾಗ ಹೇಳಬೇಕಂತ ಅಂದ್ಕೊಂಡಿದ್ದೆ? ಸಾರಿ ವಿರಾಟ್ ಅವರೇ, ನಿನ್ನೆ ನಾನು ಹೇಳೋದು ಮರೆತು ಹೋದೆ ಅಂತ ಅವನ ಕಡೆ ತಿರುಗಿ ನೋಡ್ತಾಳೆ. ವಿರಾಟ್ ಕೂಡ ಅವಳನ್ನೇ ನೋಡ್ತಾ ಇರ್ತಾನೆ. ಅವನ ಹತ್ರ ಹೋಗಿ ನಾನು ಹೋಗ್ಲಾ ಅಂತ ಕೇಳ್ತಾಳೆ ಚಂದನ. ಅವಳ ತುಟಿಗಳ ಮೇಲೆ ಮೆಲ್ಲಗೆ ಮುತ್ತಿಟ್ಟು, ಹೆಚ್ಚು ಕೆಲಸ ಮತ್ತು ಸ್ಟ್ರೆಸ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಸ್ವೀಟಾರ್ಟ್. Don't worry Virat ಅವರೇ, ನಾನು ನನ್ನ ಬಗ್ಗೆ ಕಾಳಜಿ ವಹಿಸ್ತೀನಿ ಮತ್ತು ನನ್ನ ಜೊತೆ ತನುಜಾ ಕೂಡ ಇರ್ತಾಳಲ್ಲ. ಟೇಕ್ ಕೇರ್ ಸ್ವೀಟಾರ್ಟ್, ನಿನ್ನ ಆರೋಗ್ಯದ ಬಗ್ಗೆ ನೀನು ಕಾಳಜಿ ವಹಿಸದಿದ್ದರೆ ನನಗೆ ನಿಜಕ್ಕೂ ಇಷ್ಟ ಆಗಲ್ಲ. ನಾನು ನಿಜಕ್ಕೂ ಕೇರ್ಲೆಸ್ ಆಗಿರಲ್ಲ ವಿರಾಟ್ ಅವರೇ, ಪ್ಲೀಸ್ ನಾನು ಹೋಗ್ತೀನಿ. Okay, but be careful. ಹ್ಞೂ ಅಂತ ಅಲ್ಲಿಂದ ಹೊರ್ಟು ಹೋಗ್ತಾಳೆ ಚಂದನ. ಚಂದನ ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ತಿರ್ತಾಳೆ. ಅಷ್ಟರಲ್ಲಿ ರೆಡ್ ಸಿಗ್ನಲ್ ಬಿದ್ದಿದ್ರಿಂದ ಕಾರ್ ನಿಲ್ಲಿಸ್ತಾಳೆ. ಅತ್ತ ಇತ್ತ ನೋಡೋ ಅಷ್ಟರಲ್ಲಿ ಅವಳ ಕಣ್ಣುಗಳು ಒಂದು ಕಾರ್ ಹತ್ರ ನಿಂತು ಹೋಗುತ್ತವೆ. ಆ ಕಾರ್ ಡ್ರೈವಿಂಗ್ ಸೀಟ್ನಲ್ಲಿ ನಿಶಾ ಇರ್ತಾಳೆ. ಅವಳ ಕಡೆ ನೋಡ್ತಾ, ಇವಳು ಇಲ್ಲಿಗೆ ಯಾವಾಗ ಬಂದಳು ಮತ್ತು ಈ ಕಾರ್ ಇವಳ ಹತ್ರ ಹೇಗೆ ಬಂತು ಅಂತ ಆಲೋಚಿಸುವಷ್ಟರಲ್ಲಿ ಗ್ರೀನ್ ಲೈಟ್ ಆಗಿ ಎಲ್ಲ ಕಾರ್ಗಳು ಚಲಿಸುತ್ತವೆ. ಚಂದನ ಮಾತ್ರ ನಿಶಾ ಕಡೆಯೇ ನೋಡ್ತಾ ಇರ್ತಾಳೆ. ನಿಶಾ ತನ್ನ ಕಾರ್ ಸ್ಟಾರ್ಟ್ ಮಾಡಿ ಮುಂದೆ ಹೋಗ್ತಾಳೆ. ಚಂದನ ಕೂಡ ಅವಳ ಹಿಂದೆ ಹೋಗಬೇಕಂತ ಅಂದ್ಕೊಳ್ತಾಳೆ. ಆದರೆ ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗುತ್ತೆ. ಟ್ರಾಫಿಕ್ ಸಿಗ್ನಲ್ ಹತ್ರ ನಿಶಾನನ್ನು ನೋಡಿ ಅವಳ ಹಿಂದೆ ಹೋಗಬೇಕು ಅಂದ್ಕೊಂಡಿದ್ದ ಚಂದನಾಳಿಗೆ ಫೋನ್ ಬಂದ ತಕ್ಷಣ ನಿಶಾ ಹೋಗ್ತಿರೋ ದಿಕ್ಕಿನ ಕಡೆ ನೋಡ್ತಾ, ಯಾವತ್ತಾದರೂ ಒಂದು ದಿನ ಮತ್ತೆ ನನಗೆ ಸಿಗ್ತೀಯಲ್ಲ, ಆಗ ನೋಡ್ಕೊಳ್ತೀನಿ ನಿನ್ನ ಕೆಲಸ ಅಂತ ಕಿವಿಗೆ ಬ್ಲೂಟೂತ್ ಸೆಟ್ ಮಾಡಿ ಕಾಲ್ ರಿಸೀವ್ ಮಾಡ್ತಾಳೆ ಚಂದನ. ಎಲ್ಲಿದೀಯ ನೀನು, ಇನ್ನೂ ಬಂದಿಲ್ವಲ್ಲ ಅಂತ ಕೇಳ್ತಾಳೆ ತನುಜ.
ಆನ್ the way ಬರ್ತಿದ್ದೀನಿ. ಅಷ್ಟಕ್ಕೂ ಈವೆಂಟ್ ಮ್ಯಾನೇಜ್ಮೆಂಟ್ ಟೀಮ್ ಬಂದ್ರಾ ಇಲ್ವಾ? ಹ್ಞೂ, ಅವರೆಲ್ಲರೂ ಬಂದಿದ್ದಾರೆ. ಆದರೆ ನೀನಿಲ್ಲದೆ ಇಲ್ಲಿ ಯಾವ ಕೆಲಸವೂ ನಡೀತಾ ಇಲ್ಲ. ಹ್ಞೂ, ನಾನು ಬಂದಮೇಲೆ ಏನು ಮಾಡಬೇಕಂತ ಅವರಿಗೆ ಹೇಳ್ತೀನಿ. ನನಗೆ ಪ್ರತಿಯೊಂದು ಪರ್ಫೆಕ್ಟ್ ಆಗಿರಬೇಕು. ನಮ್ಮ ಫ್ಯಾಮಿಲಿಗೆ ಬರ್ತಿರೋ ಫಸ್ಟ್ ಬೇಬಿ ಅಲ್ವಾ ಆ ಬೇಬಿ? ಹೌದು, ಇವೆಲ್ಲದರ ನಡುವೆ ನಿನ್ನ ಕಾಳಜಿ ಮಾಡೋದನ್ನು ಮರಿಬೇಡ, ಓಕೆ? ನೀನು ಇದೆಯಲ್ಲ ನಾನು ಕಾಳಜಿ ಮಾಡೋದಕ್ಕೆ. ಹೌದು, ಕರೆಕ್ಟ್. ಓಕೆ, ಬಾಯ್ ತನು, ನಾನು ಡ್ರೈವಿಂಗ್ ಮಾಡ್ತಿದ್ದೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಚಂದನ. ಆ ನಂತರ ಕಿವಿಯಿಂದ ಬ್ಲೂಟೂತ್ ತೆಗೆದು, ಈ ನಿಶಾ ಇಲ್ಲಿ ಏನು ಮಾಡ್ತಿದ್ದಾಳೆ ಮತ್ತು ನನಗೆ ಬಂದ ಮೆಸೇಜ್ಗಳನ್ನ ಇವಳು ಕಳಿಸ್ತಿಲ್ಲ ತಾನೇ? ಹಾಗಿದ್ರೆ ಈ ನಿಶಾಗೆ ಸ್ನೇಹ ಬಗ್ಗೆ ಹೇಗೆ ಗೊತ್ತು ಅಂತ ಗಟ್ಟಿಯಾಗಿ ಉಸಿರು ಬಿಟ್ಟು, ಬೇಡ ಚಂದನ, ಈಗ ನೀನು ಯಾವುದರ ಬಗ್ಗೆಯೂ ಯೋಚಿಸಬೇಡ ಅಂತ ಕಾರ್ ಡ್ರೈವ್ ಮಾಡಿಕೊಂಡು ಸ್ವಲ್ಪ ಹೊತ್ತಿನಲ್ಲೇ ಶ್ರುತಿ ಅವ್ರ ಮನೆ ಹತ್ತಿರ ಕಾರ್ ನಿಲ್ಲಿಸಿ ಒಳಗೆ ಹೋಗ್ತಾಳೆ. ಒಳಗಡೆ ಅವಳಿಗಾಗಿಯೇ ಕಾಯ್ತಾ ಇದ್ದ ಈವೆಂಟ್ ಮ್ಯಾನೇಜ್ಮೆಂಟ್ ತಂಡಕ್ಕೆ ಎಲ್ಲೆಲ್ಲಿ ಹೇಗೆ ಡೆಕೋರೇಟ್ ಮಾಡಬೇಕಂತ ಹೇಳಿ ಶ್ರುತಿ ಮತ್ತು ತನುಜ ಅವರನ್ನು ಮಾತನಾಡಿಸಿ ಅವರ ಹತ್ರ ಕೂತ್ಕೊಳ್ತಾಳೆ ಚಂದನ. ಸ್ವಲ್ಪ ಹೊತ್ತಲ್ಲೆಲ್ಲ ನೋಡಿದ ಮೇಲೆ ತನುಜಾಳ ಬಲವಂತದ ಮೇಲೆ ಕೆಳಗಿನ ರೂಮ್ನಲ್ಲಿ ರೆಸ್ಟ್ ತೆಗೆದುಕೊಳ್ಳೋದಕ್ಕೆ ಹೋಗ್ತಾಳೆ ಚಂದನ. ಎರಡು ಗಂಟೆ ನಂತರ ರೂಮ್ನಿಂದ ಹೊರಬಂದು ಆ ಡೆಕೋರೇಷನ್ ಕಡೆ ನೋಡ್ತಾ ವಿರಾಟ್ಗೆ ಕಾಲ್ ಮಾಡ್ತಾಳೆ. ಚಂದನಾಳಿಂದ ಕಾಲ್ ಬರ್ದಿದ್ದಂತೆ ಒಂದು ಕ್ಷಣವೂ ತಡ ಮಾಡದೆ ತಕ್ಷಣ ರಿಸೀವ್ ಮಾಡ್ತಾನೆ ವಿರಾಟ್. ಸ್ವೀಟಾರ್ಟ್, ನೀನು ಚೆನ್ನಾಗಿದೆಯಾ ತಾನೇ? ರಿಲ್ಯಾಕ್ಸ್ ವಿರಾಟ್ ಅವರೇ, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ನಗ್ತಾ ಹೇಳ್ತಾಳೆ ಚಂದನ. ತನ್ನ ಚೇರ್ಗೊರಗಿ, ಸ್ವೀಟಾರ್ಟ್, ನಿನಗೆ ತುಂಬ ನಗು ಬರ್ತಿದೆಯಲ್ಲ? ನಗದೆ ಏನು ಮಾಡಲಿ ವಿರಾಟ್ ಅವರೇ, the great R D ನನ್ನ ಕಾಲು ನೋಡಿದ ತಕ್ಷಣ ಭಯಪಟ್ಟರು ಅಂದರೆ ನನಗೆ ನಗು ಬರುತ್ತೆ. ಸ್ವೀಟಾರ್ಟ್, ನಿನಗಾಗಿ ಭಯಪಡಬೇಕು, ಬೇರೆಯವರನ್ನು ಹೆದರಿಸ್ಬೇಕು ಅಷ್ಟೇ. ಹ್ಞೂ, ಬೇಬಿ ನೋಡಿದ್ಯಾ, ನಿಮ್ಮ ಡ್ಯಾಡಿ ಎಷ್ಟು ಗುಡ್ ಪರ್ಸನ್, ಎಲ್ಲರನ್ನೂ ಹೆದರಿಸಿ ಇಡ್ತಾರಂತೆ ಅಂತ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟು ಹೇಳ್ತಾಳೆ ಚಂದನ. ಅವಳ ಮಾತುಗಳನ್ನ ಕೇಳಿ ವಿರಾಟ್ ಮುಖದಲ್ಲಿ ನಗು ಮೂಡುತ್ತೆ. ಸ್ವೀಟಾರ್ಟ್, ನೀನು ಏನಾದರೂ ತಿಂದಿಯಾ? ಹ್ಞೂ, ಕಪ್ ಕೇಕ್ಸ್ ತಿಂದೆ. Oh my cup cake lover, take care sweetheart. ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ. ಓಕೆ ವಿರಾಟ್ ಅವರೇ, ಬಾಯ್ ಅಂತ ಕಾಲ್ ಕಟ್ ಮಾಡ್ತಾಳೆ ಚಂದನ. ಅಷ್ಟರಲ್ಲಿ ಆನಂದ್ ಮತ್ತು ನಿಖಿಲ್ ವಿರಾಟ್ ಕ್ಯಾಬಿನ್ ಒಳಗೆ ಬರ್ತಾರೆ. ಅವರಿಬ್ಬರನ್ನ ಕೂತ್ಕೊಳ್ಳೋದಕ್ಕೆ ಹೇಳ್ತಾನೆ ವಿರಾಟ್. ವಿರಾಟ್ ಕಡೆ ನೋಡ್ತಾ, ಬಾಸ್, ನೀವು ನಿನ್ನೆ ಕೊಟ್ಟ ಆ ನಂಬರ್ ನಿಶಾ ಹೆಸರಿನಲ್ಲಿದೆ ಅಂತ ಆನಂದ್ ಹೇಳಿದ ಮಾತುಗಳನ್ನ ಕೇಳಿ ಕೋಪದಿಂದ ತಕ್ಷಣ ತನ್ನ ಮುಷ್ಟಿ ಬಿಗಿತಾನೆ ವಿರಾಟ್.
ಆ ನಿಶಾ ಈಗಾಗಲೇ ಒಂದು ಬಾರಿ ಹೀಗೆ ಮಾಡಿದಾಳೆ, ಮತ್ತು ಈಗ ಮತ್ತೆ ಶುರು ಮಾಡಿದಾಳಾ ಅಂತ ಕೋಪದಿಂದ ಹೇಳ್ತಾನೆ ನಿಖಿಲ್. ಅವಳನ್ನು ಅವತ್ತು ಬಿಟ್ಟು ತುಂಬ ದೊಡ್ಡ ತಪ್ಪು ಮಾಡಿದೆ, ಬಟ್ not this time ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ಆದರೆ ಈ ಸ್ನೇಹ ಮಧ್ಯಕ್ಕೆ ಹೇಗೆ ಬಂದ್ಲು ವಿರಾಟ್ ಅಂತ ನಿಖಿಲ್ ಕೇಳ್ತಾನೆ. ಈ ಸ್ನೇಹ ಬಾಸ್ನ ಕ್ರೇಜಿ ಲವರ್ ಅಲ್ವಾ ಅಂತ ಆನಂದ್ ಅಂದ ತಕ್ಷಣ ಕೋಪದಿಂದ ಅವನ ಕಡೆ ನೋಡ್ತಾನೆ ವಿರಾಟ್. ಹಾಗೆಯೇ ಕೋಪದಿಂದ ಅವನ ಕಡೆ ನೋಡ್ತಾ, ನನ್ನ ಹೆಸರಿನ ಜೊತೆ ಬೇರೆಯವ್ರ ಹೆಸರು ಲಿಂಕ್ ಆದರೆ ನನಗೆ ನಿಜಕ್ಕೂ ಇಷ್ಟ ಆಗಲ್ಲ, ಗಾಟ್ it? ಆದರೆ ಇದು ನಿಜ ಅಲ್ವಾ ವಿರಾಟ್? ಮತ್ತು ಬಹುಶಃ ಸ್ನೇಹ ಹತ್ರವೂ ಇದೆಲ್ಲ ಮಾಡೋದಕ್ಕೊಂದು ಕಾರಣ ಇರುತ್ತೆ, ಬಹುಶಃ ಸ್ನೇಹ ಹ್ಯಾಂಡ್ ಕೂಡ ಇರ್ಬೋದು ಅಂತ ನಿಖಿಲ್ ಹೇಳ್ತಾನೆ. I know Nikhil, ನಿನಗೆ ಗೊತ್ತಾ ಅಂತ ಶಾಕ್ ಆಗ್ತಾನೆ ನಿಖಿಲ್. ಏನಂದ್ಕೊಂಡಿದ್ಯಾ ನಿಖಿಲ್, ನಾನಷ್ಟು ಸುಲಭವಾಗಿ ವಿರಾಟ್ನಿಂದ ಆಡಿ ಆಗಿಲ್ಲ. ಮನುಷ್ಯರ ಮುಖದ ಹಿಂದೆ ಅವರ ಆಲೋಚನೆ ಏನು, ಅವರು ಏನು ಅಂದ್ಕೊಳ್ತಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಸೊ ಈಗೇನು ಮಾಡೋಣ ಬಾಸ್? ತನ್ನ ಚೇರ್ನಲ್ಲಿ ಕೂತು ಅವರಿಬ್ಬರ ಕಡೆ ನೋಡ್ತಾ, ಇಬ್ಬರು ಫ್ರೆಂಡ್ಸ್ ಯಾವಾಗ ಭೇಟಿ ಆಗ್ತಾರೋ ಕಾಯೋಣ ಅಂತ ಡೆವಿಲ್ ಸ್ಮೈಲ್ ನಗ್ತಾನೆ ವಿರಾಟ್. ಅವನ ಮಾತು ಕೇಳಿ ನಿಖಿಲ್ ಮತ್ತು ಆನಂದ್ ಕೂಡ ನಗ್ತಾರೆ. ಓಕೆ ಬಾಸ್, ನಾನು ದೇವ್ ಇಂಡಸ್ಟ್ರಿಗೆ ಹೋಗ್ತಿದ್ದೀನಿ, ಅಲ್ಲಿ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಕ್ಯಾಬಿನ್ನಿಂದ ಹೊರಟು ಹೋಗ್ತಾನೆ ಆನಂದ್. ನಿಖಿಲ್ ವಿರಾಟ್ ಕಡೆ ನೋಡಿ, ವಿರಾಟ್, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಹೇಳು. ನಿಖಿಲ್ ಏನು ಹೇಳುವಷ್ಟರಲ್ಲಿ ಅವನ ಫೋನ್ ರಿಂಗ್ ಆಗುತ್ತೆ. ತನುಜಾಳಿಂದ ಕಾಲ್ ಬಂದಿದ್ದಕ್ಕೆ ಗಟ್ಟಿಯಾಗಿ ಉಸಿರು ಬಿಟ್ಟು ಕಾಲ್ ರಿಸೀವ್ ಮಾಡ್ತಾನೆ. ಏನಾಯಿತು ತನು? ನಿಖಿಲ್, ಚಂದನ ಅಂದ್ಕೊಂಡಂತೆ ಇಲ್ಲಿ ಅರೇಂಜ್ಮೆಂಟ್ಸ್ ನಡೀತಾ ಇಲ್ಲ, ಯಾಕಂದರೆ ಡೆಕೋರೇಷನ್ಗೆ ಬೇಕಾದ ಹೂಗಳು ಎಲ್ಲಿಯೂ ಸಿಗ್ತಾ ಇಲ್ಲ. ತುಂಬ ಹೂಗಳಿವೆ, ಆದರೆ ಚಂದನಾಳಿಗೂ ಬೇಡವಂತೆ. ಸೊ ಅವಳಿಗೆ ಬೇಕಾದ ಹೂವಿನ ಹೆಸರನ್ನು ನಿನಗೆ ಮೆಸೇಜ್ ಮಾಡ್ತೀನಿ, ಅವುಗಳನ್ನ ತಗೊಂಡು ಬೇಗ ಇಲ್ಲಿಗೆ ಬಾ ಅಂತ ಕಾಲ್ ಕಟ್ ಮಾಡ್ತಾಳೆ ತನುಜ. ತನ್ನ ಫೋನ್ ಕಡೆ ಒಂದು ಸಲ ನೋಡಿ ವಿರಾಟ್ ಕಡೆ ನೋಡ್ತಾನೆ ನಿಖಿಲ್. ನೀನು ಹೋಗು, ಇಂದು ತುಂಬ ಇಂಪಾರ್ಟೆಂಟ್ ಡೇ ಅಲ್ವಾ? ಹ್ಞೂ, ಬಟ್ ಸಂಜೆ ನಾನು ನಿನ್ನ ಹತ್ರ ಹೇಗಾದರೂ ಮಾತಾಡಬೇಕು, ತುಂಬ ಅರ್ಜೆಂಟ್ ಪ್ಲೀಸ್, ಈ ಬಾರಿ ಯಾವುದೇ ಡಿಸ್ಟರ್ಬೆನ್ಸ್ ಬರಬಾರ್ದು ಅಂತ ವಿರಾಟ್ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ ನಿಖಿಲ್. ಕತೆ ಮುಂದುವರಿಯುತ್ತೆ. Thank you.